ಶ್ರೀ ಸಾಯಿರಾಮ್. ವ್ರತಕಥೆ ಎರಡು. ಮಂಡಿ ನೋವನ್ನು ನಿವಾರಿಸಿದ ಬಾಬಾ. ಮೈಸೂರಿನ ಸಮೀಪ ಒಂದು ಹಳ್ಳಿಯಲ್ಲಿ ಉಡುಪಿಯಿಂದ ಬಂದು ನೆಲೆಸಿದ್ದ ಸೀತಾರಾಮ ಭಟ್ಟ ಎಂಬ ಓರ್ವ ಶಿವಳ್ಳಿ ಬ್ರಾಹ್ಮಣರ ಹೋಟೆಲ್ ಇಟ್ಟುಕೊಂಡು ಜೀವನ ನಡೆಸುತ್ತಿದ್ದರು. ಬೆಳಗಿನ ಕೆಲಸದಲ್ಲಿ ಅವರ ಪತ್ನಿ ಅವರಿಗೆ ಸಹಾಯ ಮಾಡುತ್ತಿದ್ದರು. ಜೀವನಕ್ಕಾಗುವಷ್ಟು ವ್ಯಾಪಾರ ನಡೆಸುತ್ತಿದ್ದರು. ಅವರಿಗೆ ಎರಡು ಗಂಡು, ಎರಡು ಹೆಣ್ಣು ಮಕ್ಕಳಾದರು. ಹೋಟೆಲಿನ ಸಣ್ಣ ವ್ಯಾಪಾರದಲ್ಲೇ ಭಟ್ಟರು ಮಕ್ಕಳ ವಿದ್ಯಾಭ್ಯಾಸ, ಮದುವೆ ಮುಂಜಿ ಮಾಡಿದರು. ಇನ್ನೇನು ಚಿಂತೆ ಇಲ್ಲ ಎನ್ನುವಾಗ ಭಟ್ಟರಿಗೆ ಇದ್ದಕ್ಕಿದ್ದಂತೆ ಮಂಡಿ ನೋವು ಪ್ರಾರಂಭವಾಯಿತು. ಎದ್ದು ಓಡಾಡಲು ಕಷ್ಟವಾಯಿತು. ವೈದ್ಯರಿಗೆ ತೋರಿಸಿದರು. ಅವರು ಕಾಲಿನ ಮೂಳೆ ಮುರಿದಿದೆ, ಆಪರೇಷನ್ ಮಾಡಿದರೆ ಸರಿ ಹೋಗುತ್ತದೆ ಎಂದರು. ಆಪರೇಷನ್ನಿಗೆ ಲಕ್ಷಾಂತರ ರೂಪಾಯಿಗಳು ಬೇಕಾಗಿತ್ತು. ಆದರೆ ಅಷ್ಟು ಹಣ ಭಟ್ಟರ ಬಳಿಯಲ್ಲಿ ಇದ್ದಿರಲಿಲ್ಲ. ಅವರು ತಾವು ಇನ್ನೂ ಕೆಲಸಕ್ಕೆ ಬಾರದ ವ್ಯಕ್ತಿಯಾಗಿ ಒಂದು ಮೂಲೆಯಲ್ಲಿ ಬಿದ್ದಿರಬೇಕಾಗುತ್ತದೆ ಅಂದುಕೊಂಡರು. ಆಗ ಅವರ ಹೋಟೆಲಿಗೆ ಬಂದಿದ್ದ ಓರ್ವ ಪರ ಊರಿನ ವ್ಯಕ್ತಿ, ನಿರಾಶರಾಗಬೇಡಿ, ನೀವು ಶಿರಡಿಗೆ ಹೋಗಿ ಸಾಯಿಬಾಬಾನ ದರ್ಶನ ಪಡೆಯಿರಿ, ಬಾಬಾ ನಿಮಗೆ ದಾರಿ ತೋರಿಸುತ್ತಾನೆ ಎಂದರು. ಭಟ್ಟರು ಅವರ ಮಾತನ್ನು ನಂಬಿ ಹೇಗೋ ಕಷ್ಟಪಟ್ಟುಕೊಂಡು ಶಿರಡಿಯನ್ನು ತಲುಪಿದರು. ಕುಟುಂಬ ಕುಂಟುತ್ತಾ ಕುಂಟುತ್ತಾ ಹೋಗಿ ಬಾಬಾನ ದರ್ಶನ ಪಡೆದರು. ಬಾಬಾ ಅಂದು ರಾತ್ರಿ ಅವರ ಕನಸಿನಲ್ಲಿ ಕಾಣಿಸಿಕೊಂಡು, ನೀನು ಒಂಬತ್ತು ಗುರುವಾರಗಳ ಕಾಲ ನನ್ನ ವ್ರತವನ್ನು ಮಾಡು, ನಿನ್ನ ಕಷ್ಟಗಳನ್ನು ಪರಿಹರಿಸ್ ಪರಿಹಾರವಾಗುತ್ತದೆ ಎಂದರು. ಭಟ್ಟರು ಊರಿಗೆ ಹಿಂತಿರುಗಿ ಒಂಬತ್ತು ಗುರುವಾರಗಳ ಕಾಲ ಸಾಯಿ ವ್ರತವನ್ನು ಆಚರಿಸಿ ಒಂಬತ್ತನೇ ಗುರುವಾರ ವ್ರತದ ಉದ್ಯಾಪನೆಯನ್ನು ಮಾಡಿ ಬಂದ ವಿಪ್ರರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದರು. ಬಳಿಕ ಬಂದವರಿಗೆ ಸಾಯಿ ವ್ರತ ಪುಸ್ತಕಗಳನ್ನು ಹಂಚಿದರು. ಆಶ್ಚರ್ಯವೋ ಎನ್ನುವಂತೆ ಇದ್ದಕ್ಕಿದ್ದಂತೆ ಅವರ ಮಂಡಿ ನೋವು ಮಾಯವಾಯಿತು. ಭಟ್ಟರು ಪುಟ್ಟ ಮಕ್ಕಳಂತೆ ಕುಣಿದಾಡಿ ತಮ್ಮ ಕಷ್ಟವನ್ನು ನಿವಾರಿಸಿದ ಸಾಯಿಬಾಬನಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಅರ್ಪಿಸಿದರು.